ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದಷ್ಟು ಸಹಾಯ ಮಾಡಿ. ಸಹಾಯ ಮಾಡುವುದಕ್ಕೆ ತಮ್ಮ ಹತ್ರ ಹಣ ಇಲ್ಲದಿದ್ದರೆ ತಮ್ಮ ಪ್ರೀತಿ ಸಾಕು, ತಾವು ಬೆನ್ನು ತಟ್ಟಿದರೂ ಸಾಕು. ಎನಿವೆ ಎಸ್, ಭಾರತದ ರಾಜಕಾರಣದ ಅತಿ ಮಹತ್ವದ ಸಂದರ್ಭ ಇದು. ಲೋಕಸಭಾ ಚುನಾವಣೆಯ ನಾಲ್ಕು ಹಂತಗಳು ಮುಗಿದಿವೆ, ಇನ್ನು ಮೂರು ಹಂತಗಳು ಉಳಿದಿವೆ. ಈ ನಾಲ್ಕು ಹಂತಗಳು ಮುಗಿದಂಥ ಸಂದರ್ಭದಲ್ಲಿ ಪ್ರಾಯಶಃ ಕಳೆದ ಎರಡು ಚುನಾವಣೆಗಳಲ್ಲೂ ಕೂಡ ಇಂತಹ ಪ್ರಶ್ನೆ ಎದ್ದಿರಲಿಲ್ಲ. ಆ ಪ್ರಶ್ನೆ ಈಗ ಎದ್ದಿದೆ. ಅದು ಬಿಜೆಪಿ ಇನ್ನೂರ ಎಪ್ಪತ್ತೆರಡರ ಗಡಿ ದಾಟುತ್ತಾ, ಮೋದಿಯವರು ಮತ್ತೆ ಪ್ರಧಾನಿ ಆಗ್ತಾರ, ಬಿಜೆಪಿಯ ಸರ್ಕಾರ ಉಳಿಯುತ್ತಾ? ಈ ಪ್ರಶ್ನೆಗಳ ಬಗ್ಗೆ ಚರ್ಚೆಗಳು ಪ್ರಾರಂಭ ಆಗಿವೆ. ಈ ಚುನಾವಣೆ ಪ್ರಾರಂಭದಲ್ಲೂ ಕೂಡ ಈ ಬಗ್ಗೆ ಯಾರೂ ಚರ್ಚೆ ಮಾಡುವ ವಾತಾವರಣವೇ ಇರಲಿಲ್ಲ. ಎಲ್ಲರೂ ಸರಳವಾಗಿ ಹೇಳ್ತಿದ್ರು, ಒನ್ ಸೈಡೆಡ್ ಎಲೆಕ್ಷನ್, ಈ ಇಂಡಿಯಾ ಘಟಬಂಧನ್ ಹೋಯ್ತು, ಮುಗೀತು ಕತೆ, ಮೋದಿಜಿ ಮುಂದೆ ಯಾವ್ದ್ರಿ ಇದು, ಮೋದಿಜಿ ಮೋದಿಜಿ ಮೋದಿಜಿಯವರ ಬಿಜೆಪಿ ಅಂತ. ಸೊ ಮೊದಲ ಹಂತದ ಚುನಾವಣೆ ಮುಗಿತಾ ಇದ್ದ ಹಾಗೆ ವಾತಾವರಣ ಬದಲಾಗುವುದಕ್ಕೆ ಪ್ರಾರಂಭ ಆಯಿತು. ಸೊ ನಾಲ್ಕನೇ ಹಂತ ಮುಗಿಯುವ ಹೊತ್ತಿಗೆ ಈಗ ನಾಲ್ನೂರು ಸೀಟಿನ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ, ಇನ್ನೂರ ಎಪ್ಪತ್ತೆರಡು ಸೀಟ್ ಬರುತ್ತಾ ಇಲ್ವಾ ಬಿಜೆಪಿಗೆ? ಈಗ ಕಳೆದ ಎರಡು ದಿನಗಳಂತೂ ಕೂಡ ಯಾವಾಗ ಅರವಿಂದ್ ಕೇಜ್ರಿವಾಲ್ ಅವರು ಹೊರಗಡೆ ಬಂದರು, ಅವರ ಬಂದ ಮೇಲೆ ಮೋದಿಯವರ ರಾಜಕೀಯ ನಿವೃತ್ತಿಯ ಬಗ್ಗೆ ಮಾತನಾಡುವ ಒಂದು ವಾತಾವರಣವನ್ನು ಸೃಷ್ಟಿಸಿಕೊಟ್ರು. ಸೆವೆಂಟಿ ಫೈವ್ ಪ್ಲಸ್ ಎಪ್ಪತ್ತೈದು ಆಯ್ತು ಹೋಗ್ಬೇಕು, ಆ ವಾತಾವರಣ ಸೃಷ್ಟಿಯಾಗಿ ಅದು ಚುನಾವಣೆಯ ಇಡೀ ಒಂದು ಚರ್ಚೆಯ ದಿಕ್ಕು ದಶೆಯನ್ನ ಬದಲಿಸ್ಬಿಡ್ತು. ಎಲೆಕ್ಷನ್ ನೆರೇಟಿವ್ಸ್ಗಳು ಬದಲಾಗ್ತಾ ಹೋದವು. ಈಗ ಬಂದು ನಿಂತಿರೋದೇನು ಗೊತ್ತಾ? ಮತ್ತೆ ಬಿಜೆಪಿ ಬರುತ್ತೋ ಇಲ್ವೋ ಅಂತ. ಸೊ ಒಂದು ಮಾತು ಭಾರತೀಯ ರಾಜಕಾರಣದಲ್ಲಿ ಇದೆ, ಯಾರು ಯು ಪಿಯನ್ನ ಗೆಲ್ತಾರೋ ಅವರು ಇಂಡಿಯಾವನ್ನ ಗೆಲ್ತಾರೆ ಅಂತ.
ಹಾಗೇನೆ ಕಳೆದ ಎರಡು ಚುನಾವಣೆಯಲ್ಲಿ ಎರಡು ಸಾವಿರದ ಹದಿನಾಲ್ಕು ಮತ್ತು ಹತ್ತೊಂಬತ್ತರಲ್ಲಿ ಯು ಪಿ ಮೋದಿಯವರನ್ನು ಗೆಲ್ಲಿಸಿತ್ತು, ಯು ಪಿ ಬಿಜೆಪಿಯನ್ನು ಗೆಲ್ಲಿಸಿತ್ತು. ಅದರ ಮೊದಲ ಚುನಾವಣೆಗಳಲ್ಲೂ ಯು ಪಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿತ್ತು. ಈಗ ಮತ್ತೆ ಯು ಪಿ ಬಿಜೆಪಿಯನ್ನು ಗೆಲ್ಲಿಸುತ್ತಾ ಅನ್ನುವ ಒಂದು ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ಸಂಬಂಧಪಟ್ಟ ಹಾಗೆ ನಾನು ನಿಮ್ಗೊಂದು ಕತೆ ಹೇಳ್ಬಿಟ್ಟು ನಾನು ಹೇಳ್ಬೇಕು ಅಂತ ಅನ್ಸುತ್ತೆ. ಸೊ ಒಂದು ಹುಲಿ ಯು ಪಿಗೆ ಬಂತಂತೆ, ಟೈಗರ್ ಹುಲಿ ಬಂತ, ಬಹಳ ಪವರ್ಫುಲ್ ಹುಲಿ ಅದು, ಪ್ರಖ್ಯಾತವಾದ ಹುಲಿ. ಅದು ನೀರು ಹುಡುಕಿಕೊಂಡು ಯು ಪಿಗೆ ಬಂತಂತೆ. ಎಲ್ಲಿಂದ ಬಂತು? ಗುಜರಾತಿಂದ ಬಂತು. ಹಾಗೆ ಬಂದಂತ ಹುಲಿ ನೀರನ್ನು ಹುಡುಕ್ತಾ ಹುಡುಕ್ತಾ ಒಂದು ಬಾವಿಗೆ ಬಿದ್ದು ಬಿಡ್ತಂತೆ. ಈ ಕತೆ ನನ್ನದಲ್ಲ, ಈ ಕಥೆಯ ಬಗ್ಗೆ ಚರ್ಚೆ ಪತ್ರಿಕಾ ವಲಯಗಳಲ್ಲಿ ಯು ಪಿ ಯಲ್ಲಿ ಗುಜರಾತಲ್ಲಿ ಇದು ಚರ್ಚೆ ಪ್ರಾರಂಭವಾಗಿದೆ. ಇದು ಬಹಳ ಕುತೂಹಲಕರ ಅಂತ ಅನಿಸ್ತು. ಒಬ್ಬ ಪತ್ರಕರ್ತರು ಇದರ ಕತೆ ಹೇಳ್ತಾ ಇದ್ರು. ಸೊ ಸರಿ, ಇದಕ್ಕಿದ್ದಾಗೆ ಗುಜರಾತಿಂದ ಬಂದಂತ ಈ ಹುಲಿ ಯು ಪಿಯಲ್ಲಿ ಬಂದು ನೀರು ಹುಡುಕ್ತಾ ಬಂದಿದ್ದು ಒಂದು ಬಾವಿಯಲ್ಲಿ ಬಿದ್ದು ಬಿಡ್ತು. ಅಯ್ಯೋ ನೀರು ನೀರು ಅಂತ. ಆಗ ಒಬ್ಬ ಯೋಗಿ ಹೋಗ್ತಿದ್ದಂತೆ. ಯೋಗಿ ಹೀಗೆ ಬಂದು ನೋಡ್ದ ಯೋಗಿ, ಹುಲಿ ಬಿದ್ದಿದೆ, ಬಹಳ ಪವರ್ಫುಲ್ ಹುಲಿ, ಆಗಲೇ ಖ್ಯಾತಿಯನ್ನು ಪಡೆದ ಹುಲಿ, ಕುಖ್ಯಾತಿ ಖ್ಯಾತಿ ಎಲ್ಲ ಹುಲಿಗಿತ್ತು. ಈಗ ಇದನ್ನು ಎತ್ತಬೇಕೋ ಬೇಡವೋ ಅನ್ನಿಸ್ತಂತೆ ಯೋಗಿಗೆ. ಈ ಹುಲಿಯನ್ನ ಮೇಲೆ ಎತ್ತಿದ್ರೆ ಇದು ನನ್ನನ್ನು ತಿಂದಾಕ್ಬಿಡುತ್ತೆ, ಅನುಮಾನ ಬೇಕಾಗಿಲ್ಲ. ಬಟ್ ಅದನ್ನ ಯು ಸಿ ಹಾಗೆ ಬಿಟ್ಬಿಟ್ರೆ ಅದು ಮುಳುಗ್ ಸತ್ತೋಗ್ಬಿಡುತ್ತೆ. ಅವನು ಯೋಗಿ ನೋಡಿ, ಇರ್ಲಿ ಈ ಹುಲಿನೂ ಬೇಕು, ಅದು ತನ್ನ ತಿನ್ನಬಾರ್ದು, ಏನ್ ಮಾಡ್ಬೇಕು ಅದಕ್ಕೆ? ಆಗ ಒಂದು ಯೋಚನೆ ಮಾಡದಂತೆ ಯೋಗಿ ಒಂದು ಏಣಿಯನ್ನ ತಂದ. ಆ ಏಣಿ ಏನಿದೆ ಅದು ಅರ್ಧದಷ್ಟಿತ್ತು ಅಂತ. ಅದನ್ನ ಬಾವಿಯ ಒಳಗೆ ಬಿಟ್ಟಂತೆ ಆ ಯೋಗಿ. ಆ ಹುಲಿ ಅದು ಅರ್ಧ ಹತ್ತಿ ಬರಬೇಕು, ಅಲ್ಲಿಂದ ಮೇಲೂ ಬರಬಾರ್ದು, ನೀರಿನಲ್ಲಿ ಮುಳುಗಿ ಸಾಯಲೂಬಾರ್ದು, ಮೇಲೆ ಬಂದು ತನ್ನು ತಿನ್ನಬಾರ್ದು. ಆ ಪ್ಲ್ಯಾನ್ ಮಾಡಿ ಸೊ ಒಂದು ಏಣಿಯನ್ನ, ಅರ್ಧದಷ್ಟು ಹತ್ತು ಬರುವ ಏಣಿಯನ್ನ ಇಟ್ಟಂತೆ. ಆ ಹುಲಿ ಅರ್ಧದಷ್ಟು ಹತ್ತು ಬಂತು. ಆದರೆ ಮೇಲೆ ಬರುವ ಹಾಗಿರಲಿಲ್ಲ, ಅದಕ್ಕೆ ಹತ್ತಕ್ಕಾಗಲ್ಲ, ಏಣಿ ಅರ್ಧ ಇದೆ, ಕೆಳಗೆ ಹೋದ್ರೆ ನೀರಿದೆ. ಅದಕ್ಕೆ ಅನ್ನ ಆಹಾರ ಎಲ್ಲ ಯೋಗಿ ನೀಡ್ತಾ ಇದ್ದಂತೆ. ಸೊ ಈ ಕತೆ ಹೇಳುವುದಕ್ಕೆ ಕಾರಣ ಯೋಗಿ ಈ ಕತೆ ಇವತ್ತಿನ ಉತ್ತರ ಪ್ರದೇಶದ ರಾಜಕಾರಣವನ್ನ ಇದು ಇಂಡೈರೆಕ್ಟ್ಲಿ it says.
ಇವತ್ತಿನ ಯು ಪಿ ರಾಜಕಾರಣದ ಬಗ್ಗೆ ನಾನೀಗ ಮಾತನಾಡುವಾಗ, ಯಾಕೆಂದ್ರೆ one thing I will tell you friends, ಇನ್ನು ನಲವತ್ತೊಂದು ಸ್ಥಾನಗಳ ಇಲೆಕ್ಷನ್ ಏನಿದೆ ಅದು ನೀಡಬೇಕಾಗಿ ನಡಿಬೇಕಾಗಿದೆ ಯು ಪಿಯಲ್ಲಿ. ಮೂರು ಹಂತಗಳಲ್ಲಿ ನಲವತ್ತೊಂದು ಸ್ಥಾನಗಳ ಚುನಾವಣೆ. It is a crucial. ಈ ನಲವತ್ತೊಂದು ಸ್ಥಾನಗಳು ಏನಿವೆ, ಈ ನಲವತ್ತೊಂದು ಸ್ಥಾನಗಳೇನೆ ಯು ಪಿ ರಾಜಕಾರಣವನ್ನು ನಿರ್ಧರಿಸುತ್ತೆ. ಈ ನಲವತ್ತೊಂದು ಸ್ಥಾನಗಳೇ ಭಾರತದ ರಾಜಕಾರಣವನ್ನು ನಿಲ್ಲಿಸುತ್ತೆ. ಈ ನಲವತ್ತೊಂದು ಸ್ಥಾನಗಳೇ ಮೋದಿಯವರ ರಾಜಕೀಯ ಭವಿಷ್ಯ ಮಾತ್ರವಲ್ಲ, ಯೋಗಿ ಅಮಿತ್ ಶಾ ಅವರ ರಾಜಕೀಯ ಭವಿಷ್ಯವನ್ನು ನಿರ್ಧರಿಸುತ್ತೆ. ಈ ನಲವತ್ತೊಂದು ಸ್ಥಾನಗಳು ಕ್ರೂಸಿಯಲ್, ಫಾರ್ಟಿ ಒನ್ ಸೀಟ್ಸ್, ಇದೇ ಅಲ್ಟಿಮೇಟ್. ಈ ನಲವತ್ತೊಂದು ಸ್ಥಾನಗಳ ಕಥೆ ಏನಾಗುತ್ತೆ ಅದನ್ನು ತಿಳ್ಕೋಬೇಕು ನಾವು. ಬಹಳ ಮುಖ್ಯವಾಗಿ ನಾವು ಈ ಹುಲಿ ಕತೆ ಹೇಳಿದೆ ನಿಮ್ಗೆ ಅಲ್ವಾ. ಸೊ ಯು ಪಿ ರಾಜಕಾರಣ, ಯು ಪಿ ಬಿಜೆಪಿ ರಾಜಕಾರಣ ಎರಡಾಗಿ ಒಡೆದು ಹೋಗಿದೆ. ಒಂದು ಅಮಿತ್ ಶಾ ಸಾಹೇಬರ ಗುಂಪು, ಇನ್ನೊಂದು ಯೋಗಿ ಆದಿತ್ಯನಾಥ್ ಅವರ ಗುಂಪು. ಅದು ಜಾತಿ ಆಧಾರದ ಮೇಲೂ ಒಡೆದಿದೆ, ಕಾರ್ಯಕರ್ತರ ಆಧಾರದ ಮೇಲೂ ಒಡೆದಿದೆ. ಇವತ್ತೆಲ್ಲ ನಾನು ಓದ್ತಾ ಇದ್ದೆ, even bureaucracy also divided into two ಅಂತ. ಯು ಪಿಯಲ್ಲಿ ಏನು ಬ್ಯೂರೋಕ್ರಸಿ ಇದೆ, ಅಧಿಕಾರಿಗಳಿದ್ದಾರೆ, ಅವರು ದೆಹಲಿಯ ಮಾತನ್ನ ಕೇಳುವ ಒಂದು ಅಧಿಕಾರಿಗಳ ಗುಂಪಿದೆ. ಅದೇ ರೀತಿ ಉತ್ತರ ಭಾರತದ ಆಡಳಿತದ ಮಾತುಗಳನ್ನು ಕೇಳುವ ಒಂದು ಬ್ಯೂರೋಕ್ರಸಿ ಇದೆ. ಅಂದ್ರೆ ಯೋಗಿ ಆದಿತ್ಯನಾಥ್ ಹೇಳ್ತಾರೆ. ಇಬ್ಬರ ಫೈಟ್ ಏನಿದೆ, ಯೋಗಿ ಆದಿತ್ಯನಾಥ್ ಅಂಡ್ ಅಮಿತ್ ಶಾ, ಆ ಫೈಟು ಇನ್ನೂ ಸರಿಪಡಿಸಲಾಗದ ಒಂದು ಹಂತವನ್ನು ತಲುಪಿದೆ. ಇದು ಈ ನಲವತ್ತೊಂದು ಸ್ಥಾನಗಳ ಭವಿಷ್ಯವನ್ನು ತೀರ್ಮಾನಿಸುತ್ತೆ, ಮೋದಿ ಭವಿಷ್ಯವನ್ನು ತೀರ್ಮಾನಿಸುತ್ತೆ. ಎಸ್, ಅದರ ಜೊತೆಗೆ ಈ ಒಡಕಿನ ರಾಜಕಾರಣ ಯಾವ ರೀತಿ ಆಗಿದೆ ಅಂದರೆ, ಸೊ ಇದಕ್ಕೆ ಬೀಜ ಬಿತ್ತಿದವರು ಅಮಿತ್ ಶಾ. ಅಮಿತ್ ಶಾ ಅವರನ್ನ ಇದ್ದಕ್ಕಿದ್ದಕ್ಕೆ ಚಾಣಕ್ಯ ಪಾಣಕ್ಯ ಅಂತ ಹೇಳಿ ನಮ್ಮ ಮಾಧ್ಯಮಗಳನ್ನು, no, is too dangerous politician, ಮಹಾನ್ ಅಪಾಯಕಾರಿಯಾದ ರಾಜಕಾರಣಿ. ಅವರು ಗೆಲ್ಲುವುದಕ್ಕ ಏನ್ ಬೇಕಾದರೂ ಮಾಡಬಲ್ಲರು, ಅವರು ಹಿಂಸಾಚಾರವನ್ನು ಬಳಸ್ಕೊಬಲ್ಲರು, ಡಿವೈಡ್ ಅಂಡ್ ರೂಲ್ ಮಾಡಬಲ್ಲರು, ಯಾರನ್ನೋ ಮುಳುಗಿಸ್ಬಲ್ಲರು, ಯಾರ ತಲೆ ಮೇಲೋ ಚಪ್ಪಡಿ ಕಲ್ಲ, you can do anything. U ಪಿಯಲ್ಲಿ ಅವರು ಮಾಡಿದ್ದೇನು ಅಂದ್ರೆ, ಒಂದು ನೆಕ್ಸ್ಟ್ ಪ್ರೈಮ್ ಮಿನಿಸ್ಟರ್ ಯಾರು ಅನ್ನುವ ಚರ್ಚೆ ಇದೆಯಲ್ಲ, ಅದು ಬಿಜೆಪಿಯ ಒಳಗೆ ಪ್ರಾರಂಭ ಆಗಿದೆ. ಅಮಿತ್ ಶಾ ಅವರು ಮುಂದಿನ ಪ್ರಧಾನಿ ಅನ್ನುವ ಮಾತು ಚರ್ಚೆಗಳು ಪ್ರಾರಂಭ ಆಗಿವೆ. ಯಾಕೆಂದ್ರೆ ನರೇಂದ್ರ ಮೋದಿಜಿ ಅಮಿತ್ ಶಾ ಅವರಿಗೆ ಬೆಂಬಲ ಕೊಡ್ತಾರೆ. ಸೊ ತಮ್ಮ ಹಾದಿಯನ್ನು ಸುಲಭ ಮಾಡಿಕೊಳ್ಳುವುದಕ್ಕಾಗಿ ಸನ್ಮಾನ್ಯ ಅಮಿತ್ ಶಾ ಟಾರ್ಗೆಟ್ ಮಾಡಿದ್ದು ಯೋಗಿ ಆದಿತ್ಯನಾಥ್ ಅವರನ್ನು. ಯಾಕೆಂದ್ರೆ ಇಡೀ ಹಿಂದುತ್ವವಾದಿಗಳು ಮತ್ತು ಹಿಂದೂ ಪರಂಪರೆಯ ಜನ ಎಲ್ಲ ಬಹಳ ಜನ ಅವ್ರಿಗೆ ಬಹಳ ಇಷ್ಟ ಆಗುವುದು ಯೋಗಿ ಆದಿತ್ಯನಾಥರೇ ಹೊರತು ಅಮಿತ್ ಶಾ ಅಲ್ಲ. ಸೊ ಇವರು ನನಗೆ ಕಾಂಪಿಟೇಟರ್ ಆಗ್ತಾರೆ ಅನ್ನುವ ಕಾರಣಕ್ಕಾಗಿ ಅವರ ಬಲವನ್ನ ಕುಂದಿಸುವ ಒಂದು ಯತ್ನವನ್ನ ಅಮಿತ್ ಶಾ ಮಾಡಿದ್ರು. ಟಿಕೆಟ್ ಹಂಚಿಕೆಯಲ್ಲಿ ಒಂದು ಕಡೆ ಮಾಡಿದ್ರು, ಇನ್ನೊಂದು ಕಡೆ ಇವರನ್ನ ಶಕ್ತಿ ಕುಂದಿಸುವುದಕ್ಕಾಗಿ ಅವರು ಮಾಡಿರೋ ಇನ್ನೊಂದು ಕೆಲಸ ಅಂದ್ರೆ ಠಾಕೂರ್ ಮತ್ತು ರಜಪೂತರಿದ್ದಾರಲ್ವಾ, ಅವರನ್ನು ಹತ್ತಿಕ್ಕುವುದು. ಯಾಕೆಂದ್ರೆ ಅವರು ಯೋಗಿ ಆದಿತ್ಯನಾಥ್ ಅವರಿಗೆ ಬೆಂಬಲ ಕೊಡ್ತಾರೆ, ಅವರನ್ನ ಮೆಟ್ಟಬೇಕು ಅನ್ನೋ ಪಾಲಿಟಿಕ್ಸ್ ಅನ್ನು ಶುರು ಮಾಡ್ಕೊಂಡ್ರು. ಟಿಕೆಟ್ ಹಂಚಿಕೆಯಲ್ಲಿ ಪ್ರಬಲ ಠಾಕೂರ್ ಮತ್ತು ರಜಪೂತ ನಾಯಕರನ್ನ ಮೆಟ್ಟಲಾಯಿತು. ಇನ್ನೊಂದು ಕಡೆ ಜಾಟ್ರಿಗೆ ಮೊದಲಿಂದ ಸಿಟ್ಟು, ಜಾಟ್ರ ಅಂದ್ರೆ ನಮ್ಮ ಕಡೆ ಒಕ್ಕಲಿಗರಿದ್ದಾಗೆ ರೈತರು, ಅವರನ್ನ ಹತ್ತಿಕ್ಕೋ ಕೆಲಸ ಆಯಿತು. ಈ ಹತ್ತಿಕ್ಕುವ ರಾಜಕಾರಣ ಏನಿದೆ ಇದೊಂದು ಭಸ್ಮಾಸುರ ಸೃಷ್ಟಿಯಾಗ್ಬಿಟ್ಟು ಹೇಗೆ ಹಿಂದೂ ಮುಸ್ಲಿಮರನ್ನ ಒಡೆದು ರಾಜಕಾರಣ ಮಾಡ್ತಿದ್ದ ಬಿಜೆಪಿ ಹಿಂದೂಗಳ ಒಳಗೆ ಒಡೆಯುವ ರಾಜಕಾರಣವನ್ನ ಮಾಡಿ ಅದೊಂದು ಭಸ್ಮಾಸುರ ಸೃಷ್ಟಿಯನ್ನ ಮಾಡಿದ್ರು. ಈಗ ಈ ಭಸ್ಮಾಸುರ ಸೃಷ್ಟಿ ಬಿಜೆಪಿಯನ್ನ ನುಂಗ್ತಾ ಇದೆ. ಈಗಿನ ವರದಿಗಳ ಪ್ರಕಾರ ನೋಡಿ, ಹರಿಯಾಣ ಮತ್ತು ಪಂಜಾಬ್ನಲ್ಲಿ ರೈತರುಗಳು ಬಿಜೆಪಿಯ ಯಾರು ಕ್ಯಾಂಡಿಡೇಟ್ಸ್ ಇದ್ದಾರೆ ಅವರಿಗೆ ಹಳ್ಳಿಯ ಒಳಗಡೆ ಪ್ರವೇಶ ಕೊಡ್ತಿಲ್ಲ, ಓಡಿಸ್ತಾ ಇದೆ. One part. ನೀವು ಉತ್ತರ ಪ್ರದೇಶದ ಒಳಗಡೆ ಸಿ ರಜಪೂತರು ಅವರ ಪಂಚಾಯತ್ ಏನಿದೆ ಅವೆಲ್ಲ ತೀರ್ಮಾನ ತೆಗೆದುಕೊಂಡೆ at any cost we should not support B J P ಅಂತ. ರಜಪೂತರು ಅವರು ಅವರ ಇದೇ ಬೇರೆ, ಅವರು ಮಹಾರಾಜರ ವಂಶಜರು, ಅವರು ಮಹಾರಾಜರನ್ನೇ. ಈ ರಜಪೂತರು. ಇನ್ನೊಂದು ಕಡೆ ಠಾಕೂರ್ರಿಗಾದ ಅನ್ಯಾಯ, ಯಾಕೆಂದ್ರೆ ಸನ್ಮಾನ್ಯ ಯೋಗಿ ಆದಿತ್ಯನಾಥ್ ಬಿಲಾಂಗ್ ಠಾಕೂರ್, ಅದು ಸಿಟ್ಟಿದೆ. ಮತ್ತೊಂದು ಕಡೆ ಪ್ರತಿಶತ ಹದಿನಾಲ್ಕರಷ್ಟಿರುವ ಬ್ರಾಹ್ಮಣರು ಭ್ರಮ ನಿರಸನಗೊಂಡಿದ್ದಾರೆ. ಅವರಿಗೆ ಈ ಒಂದು ಮೋದಿಯ ರಾಜಕಾರಣದಿಂದ ಬೇಸರ ಆಗಿದೆ. ಸೊ ಅವರು ಈ ಕಡೆ ಹೋಗ್ತಿದ್ದಾರೆ. ಆ ಕಾರಣಕ್ಕಾಗಿ so B J P in great trouble in U P. ಈ ನಲವತ್ತೊಂದು ಕ್ಷೇತ್ರಗಳ ಬಗ್ಗೆ ನಾನು ಹೇಳಿದೆ, ಯಾಕೆ ದಿಸ್ you ಇದು ಅಂತ. ಈ ನಲವತ್ತೊಂದು ಕ್ಷೇತ್ರಗಳಲ್ಲಿ ಯು ಸಿ ಅಮೇಥಿ ಇದೆ, ರಾಯ್ಬರೇಲಿ ಇದೆ, ಸನ್ಮಾನ್ಯ ಪ್ರಧಾನಿಗಳ ವಾರಣಾಸಿ ಇದೆ, ಲಖನೌ ಇದೆ. ಇಲ್ಲಿ ಬರುತ್ತಿರುವ ಮಾಹಿತಿಗಳ ಪ್ರಕಾರ ನಾನು ನಿನ್ನೆನೂ ಮೊನ್ನೆನೂ ಹೇಳಿದೆ, ತಾವು ಅದು ನೋಡಿದ್ರಿಂದ ನನ್ನ ಹಳೆಯ ಎಪಿಸೋಡ್ಗಳನ್ನು ನೋಡಿ. ಸೊ ಆರ್ ಎಸ್ ಎಸ್ ಮತ್ತು ಸಂಘ ಪರಿವಾರ ಆಕ್ಟಿವ್ ಆಗಿ ಕೆಲಸ ಮಾಡ್ತಿಲ್ಲ. It is a serious thing ಅಂತ ನಾನು ಎರಡು ದಿವಸದ ಹಿಂದೆ ಹೇಳಿದ್ದೆ. ನಾವು ನನ್ನ ಹಳೆಯ ವಿಡಿಯೋಗಳು ನೋಡಿದ್ರೆ ತಮಗೆ ಅದರಲ್ಲಿ ಸಿಗುತ್ತೆ ಈ ವಿವರಗಳು. ಹೇಗೆ ಆರ್ ಎಸ್ ಎಸ್ ಏನಿದೆ, ಆರ್ ಎಸ್ ಎಸ್ ಬಹಳ ಸ್ಪಷ್ಟವಾಗಿ ಮೋದಿ ಭಾರತಕ್ಕಿಂತ ತಾವು ದೊಡ್ಡವರು ಅಂತ ಬೆಳೆದಿದ್ದಾರೆ, ಅವ್ರು ಕಟ್ ಮಾಡಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಬಂದಿದ್ದೆ ಅಂತ ನಾನು ಹೇಳಿದ್ದೆ. ನಾನು ಅದು ನೀವು ಆರ್ ಎಸ್ ಎಸ್ ಮೂಲಗಳನ್ನು ಕೋಟ್ ಮಾಡಿಬಿಟ್ಟು ಅದನ್ನೆಲ್ಲ ವಿವರಿಸಿದ್ದೆ. You please go back to my previous video ಹಿಂದಿನ. ಸೊ ಈಗ ಏನಾಗಿದೆ, ಈವನ್ ಲಖನೌದಲ್ಲಿ ಆರ್ ಎಸ್ ಎಸ್ ಕಾರ್ಯಕರ್ತರು ಹೊರಗಡೆ ಬರ್ತಾ ಇಲ್ಲ. That is the thing. ಲಖನೌದಲ್ಲಿಯೂ ಬರ್ತಾ ಇಲ್ಲ. ಇನ್ನು ಬಹಳ ಈ ಅಮೇಥಿ ಮತ್ತು ಇವೆರಡು ಕ್ಷೇತ್ರಗಳೇನಿವೆ ರಾಯ್ಬರೇಲಿ, ಸೊ ಅಮೇಥಿಯಲ್ಲಿ ಈಗ ಬರುತ್ತಿರುವ ವರದಿಗಳ ಪ್ರಕಾರ ಬಿಜೆಪಿಯ ಅಮ್ಮ ಇದ್ದಾಳಲ್ಲ, ಕೆಲವು ಇರಾಣಿ ಗಿರಾಣಿ ಅಂತ ಬಂದಿದ್ದಾರೆ ಅಂತ, ಇರಾಣಿ ಗಾನ್ ಕೇಸ್ ಅಂತಿದ್ದಾರೆ. ಯಾಕೆಂದ್ರೆ ಆ ಕ್ಷೇತ್ರದಲ್ಲಿ ಆ ಬ್ರಾಹ್ಮಣನನ್ನ ನಿಲ್ಲಿಸಲಾಗಿದೆ. ಅಲ್ಲಿಯ ಬ್ರಾಹ್ಮಣರು, ಯು ಪಿ ಬ್ರಾಹ್ಮಣರು ಅಂದ್ರೆ ಕರ್ನಾಟಕ ಹಾಗೆ ಮೂರು ಪರ್ಸೆಂಟ್ ಅಲ್ಲ, please be understand, fourteen percent Brahmins ಅಲ್ಲಿ ಬದಲಾಗ್ತದೆ. ಅದ್ರ ಬಗ್ಗೆ ನಾನು ಲೇವೆ ಮಾಡ್ತೀನಿ, ಸ್ಮೃತಿ ಇರಾನಿ ಬಗ್ಗೆ ಸಾಧ್ಯ ಅದನ್ನು ನಾಳೆ ಮಾಡ್ತೀನಿ. She is going to lose ಅಂತೇಳಿ. ಸೊ ಅಮೇಥಿಯಲ್ಲಿ ಅವಳು ಲೂಸ್ ಆಗುವುದರೊಂದಿಗೆ ಇನ್ನು ನೀವು ರಾಯ್ಬರೇಲಿಯೂ ಕೂಡ, so in all probabilities Rahul Gandhi is going to win. ಈ ಎರಡು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ಸಿಗೆ ತೆಕ್ಕೆಗೆ ಬರುವುದರ ಜೊತೆಗೆ ಹಲವು ಕ್ಷೇತ್ರಗಳಲ್ಲಿ ಈ ಬದಲಾವಣೆ ಕಾಣುತ್ತೆ. ಸೊ ಆದ್ರಿಂದ ಈ ನಲವತ್ತೊಂದು ಕ್ಷೇತ್ರಗಳೇನಿವೆ, ನೀವು ನಾನು ನಿಮ್ಗೆ ಹೇಳಿದೆ ಎರಡ್ ಸಾವಿರದ ಹದಿನಾಲ್ಕು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ, ಎರಡ್ ಸಾವಿರದ ಹತ್ತೊಂಬತ್ತರ ಮತ್ತು ಎಂಬತ್ತು ಚಿಲ್ಲರೆ ಸ್ಥಾನಗಳಲ್ಲಿ ಎಪ್ಪತ್ತರ ಹತ್ತತ್ರ ಬಂದ್ಬಿಟ್ಟಿತ್ತು ಬಿಜೆಪಿಯ ಮಿತ್ರ ಪಕ್ಷಗಳು. ಸೊ ಈ ಸಲ ಈ ಆಗುವ ನಲವತ್ತು ಕ್ಷೇತ್ರದಲ್ಲೂ ಕೆಲವು ಕಳ್ಕೊಂಡ್ರೆ ಬಿಜೆಪಿ ಕತೆ ಮುಗಿದಂತೆ. ಆದ್ರಿಂದ ಈ forty one seats are most important. ಇವತ್ತು ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ಯು ಪಿಯಲ್ಲಿದ್ದಾರೆ, ಚುನಾವಣಾ ಪ್ರಚಾರದಲ್ಲಿ ಮಾತಾಡ್ತಿದ್ದಾರೆ. ಅಲ್ಲಿ ಯಾರ ಹತ್ರನೂ ಮಾತಾಡಿದ್ರೆ ನಿಮ್ಗೆ ಉಚಿತ ವಿದ್ಯುತ್ ಕೊಡ್ತೀನಿ ಅಂತಾರೆ. ಹೆಂಗಪ್ಪ ಅಂತ ಅಂದ್ರೆ ಅವ್ರು ಯೋಜನೆ ಪ್ರಕಟಿಸಿದ್ದಾರೆ, ಏನಿಲ್ಲ ನಾವು ಸಬ್ಸಿಡಿ ಕೊಡ್ತೀವಿ, ನಿಮ್ಮ ಮನೆ ಮೇಲೆ ಸೋಲಾರ್ ಹಾಕೊಂಡ್ಬಿಡ್ತೀವಿ, ಫ್ರೀ ಅಲ್ವಾ ಅಂತಿದ್ದಾರೆ. ಸೊ ಈ ಸೋಲಾರಕ್ಕೆ ಇದಕ್ಕೆ ಸಬ್ಸಿಡಿ ಕೊಡೋ ಯೋಜನೆ ನಾನು ಹುಟ್ಟಕ್ಕಿಂತ ಮೊದಲು ಈ ದೇಶದಲ್ಲಿ ಬಂದಿತ್ತು.
ಏನು ಹೇಳಿ, ನೀವು ಮನೆ ಮೇಲೆ ಮನೆ ಮೇಲೆ ಹಾಕೊಂಡ್ರೆ ನಿಮ್ಮ ಸೋಲಾರ್ ಪ್ಯಾನಲ್ನ ನಿಮ್ಗೆ ಇಪ್ಪತ್ತೈದು ಸಾವಿರ ಮೊದಲು ಕೊಡ್ತಿದ್ರು. ಮೋದಿ ಸಾಹೇಬ್ರಿಗೆ ತಮ್ಮದೇ ಹೊಸದು ಅನ್ನೋದಂಗೆ ಇವತ್ತು ಈ ಬೆಳಗ್ಗೆ ಎಲ್ಲ ಭಾಷಣ ಹೊಡಿತಿದ್ದು ಕೇಳಿದೆ, ನಿಮಗೆಲ್ಲ ಉಚಿತ ವಿದ್ಯುತ್ತನ್ನು ಕೊಡ್ತಿದ್ದಾರೆ, ಇದು ಮೋದಿ ಗ್ಯಾರಂಟಿ, ನಿಮ್ಗೆ ಸ್ವಲ್ಪ ದುಡ್ಡು ಕೊಡ್ತೀನಿ, ಮನೆ ಮೇಲೆ ಸೋಲಾರ್ ಪ್ಯಾನಲ್ ಹಾಕಿ ಫ್ರೀ ಅಂತ ಹೊಡಿತಾ ಇದ್ರು. ಸೊ ಅವ್ರಿಗೆ ಹೊಸ ಗ್ಯಾರಂಟಿಗಳು ಹೇಳಲಾಗದ ಒಂದು ಸ್ಥಿತಿಗೆ ತಲುಪಿದ್ದಾರೆ. ಎಸ್, ನಲವತ್ತೊಂದು ಸ್ಥಾನಗಳೇನಿವೆ, ಇದು ಬಿಜೆಪಿಯನ್ನು ಉಳಿಸುತ್ತಾ ಬಳಸುತ್ತಾ? ಬಿಜೆಪಿ ಈ ನಲವತ್ತೊಂದು ಸ್ಥಾನದಲ್ಲಿ ಎಷ್ಟು ಗೆಲ್ಲುತ್ತೆ? ಇದೇ ನಲವತ್ತೊಂದು ಸ್ಥಾನಗಳು ಇಂಡಿಯಾ ಒಕ್ಕೂಟ ದೆಹಲಿಯಲ್ಲಿ ಅಧಿಕಾರ ಮಾಡುತ್ತಾ ಇಲ್ಲವೋ ಅನ್ನೋದನ್ನು ತೀರ್ಮಾನ ಮಾಡುತ್ತೆ. It is crucial. ಅದರ ಜೊತೆಗೆ ನಾವೆಲ್ಲ ನಂಬುವ ಹಾಗೆ ಯು ಪಿ ಏನಿದೆ, ಯು ಪಿಯನ್ನು ಗೆದ್ದರೆ ಇಂಡಿಯಾವನ್ನು ಗೆಲ್ತೀರಿ, ಸೊ you ಪಿಯನ್ನು ಸೋತರೆ ಇಂಡಿಯಾವನ್ನು ಸೋಲ್ತೀರಿ. ಈಗ ಬಿಜೆಪಿ ಏನಿದೆ ಅದು ಯು ಪಿಯನ್ನು ಗೆಲ್ಲುತ್ತಾ ಸೋಲುತ್ತಾ? ನಲವತ್ತೊಂದು ಅದರ ಬುಟ್ಟಿಗ, ವಿರೋಧಿಗಳ ಬುಟ್ಟಿಗ. Let's wait and see. ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಸೊ ಇದು ನನ್ನ ವಾಹಿನಿ, ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಆದಷ್ಟು ಸಹಾಯ ಮಾಡಿ. ಸಹಾಯ ಮಾಡೋದಕ್ಕೆ ಸಾಧ್ಯ ಇಲ್ಲದಿದ್ದರೆ ತಮ್ಮ ಪ್ರೀತಿಯನ್ನು ಕೊಡಿ, ನನ್ನ ಬೆನ್ನು ತಟ್ಟಿ, ನನ್ನನ್ನು ಆಶೀರ್ವದಿಸಿ, ಅಷ್ಟೇ ಸಾಕು. ಎಲ್ರಿಗೂ ಶುಭರಾತ್ರಿ, ನಮಸ್ಕಾರ.